ಆತ್ಮೀಯರೇ, ಇಂದಿನ ವಿಷಯ ದೇಹದ ಶುದ್ಧೀಕರಣವೇ ಆರೋಗ್ಯದ ಮಂತ್ರ. ಅದೊಂದು ನಂಬಿಕೆ, ಸಂಪ್ರದಾಯ ಅಥವಾ ರೂಢಿಗತವೇ ಆಗಿರಬಹುದು. ವಾರ ಅಥವಾ 15 ದಿನಕ್ಕೊಮ್ಮೆ ಉಪವಾಸ ಮಾಡಿ ಮುಂದಿನ ದಿನಗಳಿಗೆ ಆಗುವಷ್ಟು ದೇಹವನ್ನು ಚುರುಕುಗೊಳಿಸುತ್ತಿದ್ದ ಕಾಲವದು. ಈ ಪೀಳಿಗೆ ಬದಲಾಗಿದೆ. ಆದರೆ ಅವತ್ತಿನ ನಂಬಿಕೆ, ಸಂಪ್ರದಾಯ ಆರೋಗ್ಯ ಕಾಳಜಿ ಹೆಸರಿನಲ್ಲಿ ಇನ್ನಷ್ಟು ಹೊಸತನಗಳೊಂದಿಗೆ ಮರುಕಳಿಸಿದೆ. ದೇಹದ ಶುದ್ಧೀಕರಣದ ಮೂಲಕ ಆರೋಗ್ಯ ಕಾಪಾಡಿಕೊಳ್ಳುವ ಡಿಟಾಕ್ಸ್ ಡಯಟ್ ಸದ್ಯದ ವೆಲ್ನೆಸ್ ಟ್ರೆಂಡ್. ಇದು ಆರೋಗ್ಯ ಕಾಳಜಿ ಇರುವವರನ್ನು ಗಮನಾರ್ಹವಾಗಿ ಸೆಳೆಯುತ್ತಿರುವುದು. ಸೋಷಿಯಲ್ ಮೀಡಿಯಾದ ಪ್ರಚಾರ, ತೂಕ ಇಳಿಕೆ, ತ್ವಚೆಯ ಕಾಳಜಿ ಸೇರಿದಂತೆ ಸೌಂದರ್ಯದಲ್ಲೂ ಪ್ರಾಮುಖ್ಯತೆ ಪಡೆದಿದೆ. ಡಿಟಾಕ್ಸ್ ಡಯಟ್ ನೈಸರ್ಗಿಕತೆಗೆ ಒತ್ತು ನೀಡುವುದರಿಂದ ಸುರಕ್ಷಿತ ಎಂಬ ನಂಬಿಕೆ ಕೂಡ ಇದನ್ನು ಜನಪ್ರಿಯಗೊಳಿಸಿದೆ ಎಂಬುದು ತಜ್ಞರ ಅಭಿಪ್ರಾಯ. ಆರೋಗ್ಯ ಸುಧಾರಣೆ, ದೇಹದಲ್ಲಿರುವ ವಿಷ ಪದಾರ್ಥ ಹೊರಹಾಕುವ ಈ ಡಿಟಾಕ್ಸ್ ವಿಧಾನ ಡಯಟ್ ಜೊತೆ ಸೇರಿ ಡಿಟಾಕ್ಸ್ ಡಯಟ್ ಹೆಸರಿನಲ್ಲಿ ಗಮನ ಸೆಳೆಯುತ್ತಿದೆ. ದೇಹದ ಶುದ್ಧೀಕರಿಸಲು ಹಲವು ವಿಧಾನಗಳಿದ್ದು, ಅವುಗಳಲ್ಲಿ ಉಪವಾಸ ಅವತ್ತಿಗೂ ಇವತ್ತಿಗೂ ಅಗ್ರಪಂಕ್ತಿಯಲ್ಲೇ ಇದೆ. ಆದರೆ ಇಂದಿನ ಜೀವನ ಶೈಲಿಯಲ್ಲಿ ಆಹಾರ ಪದ್ಧತಿಗೆ ಅನುಗುಣವಾಗಿ ಒಂದಿಷ್ಟು ಹೊಸ ವಿಧಾನಗಳು ಸೇರಿವೆ. ಡಿಟಾಕ್ಸ್ ಡಯಟ್ನಲ್ಲಿ ಕೆಲವು ನಿರ್ದಿಷ್ಟ ಆಹಾರಗಳನ್ನು ಸೇವಿಸುವ ಮೂಲಕ ದೇಹದಲ್ಲಿರುವ ವಿಷಕಾರಿ ಅಂಶಗಳನ್ನು ಹೊರಹಾಕಲಾಗುತ್ತದೆ. ಸಾಮಾನ್ಯವಾಗಿ ಇದರಲ್ಲಿ ಹಣ್ಣು, ತರಕಾರಿ, ದ್ವಿದಳ ಧಾನ್ಯ ಮತ್ತು ನೈಸರ್ಗಿಕ ಜ್ಯೂಸುಗಳನ್ನು ಸೇವಿಸಲಾಗುತ್ತದೆ. ಸ್ಮೂತಿ ಡಿಟಾಕ್ಸ್ ಡಯಟ್ನಲ್ಲಿ ಕೇವಲ ಸ್ಮೂತಿಗಳನ್ನು ಸೇವಿಸಲಾಗುತ್ತದೆ. ಸಮಗ್ರ ಆಹಾರ ಒಳಗೊಂಡ ಡಿಟಾಕ್ಸ್ ಡಯಟ್ನಲ್ಲಿ ಹಣ್ಣು, ತರಕಾರಿ, ದ್ವಿದಳ ಧಾನ್ಯದಂತಹ ನೈಸರ್ಗಿಕ ಆಹಾರಗಳಿರುತ್ತವೆ. ತೂಕ ಇಳಿಕೆಗೆ ಉತ್ತಮ. ದೇಹದ ಕಾರ್ಯಚಟುವಟಿಕೆಗಳನ್ನು ಹೆಚ್ಚಿಸಿ ರೋಗಾಣುಗಳಿಂದ ಅಂಗಾಂಗಗಳನ್ನು ದೂರವಿರಲು ಡಿಟಾಕ್ಸ್ ಡಯಟ್ ಸಹಕಾರಿ. ತೂಕ ಇಳಿಕೆಗೆ ಪೂರಕವಾಗಿರುವ ಇದರಲ್ಲಿ ದೇಹದಲ್ಲಿರುವ ವಿಷಕಾರಿ ಅಂಶಗಳು ಕಡಿಮೆಯಾದಾಗ ಶಕ್ತಿಯ ಮಟ್ಟ ಹೆಚ್ಚಾಗುತ್ತದೆ. ಇದು ಚರ್ಮದ ಆರೋಗ್ಯ, ಜೀರ್ಣಕ್ರಿಯೆ ಸುಧಾರಿಸುತ್ತದೆ, ಮಲಬದ್ಧತೆ ನಿವಾರಿಸುತ್ತದೆ. ಇದರಿಂದ ಇನ್ನೂ ಹಲವು ಆರೋಗ್ಯ ಲಾಭಗಳಿವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.